ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ತುಂಬ ದಿನದಿಂದ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಒಂದು ಫಲಾನುಭವಿಗಳ ಖಾತೆಗೆ ಬಂದಿರಲಿಲ್ಲ. ಹೌದು ಸ್ನೇಹಿತರೆ, ನೀವು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಮ್ಮ ಖಾತೆಗೆ ಬಂದಿಲ್ಲ ಅಂತ ತುಂಬ ಜನರು ಇಲ್ಲಿ ಆಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಅದರ ಬಗ್ಗೆ ಮಾಹಿತಿನ ಕೇಳಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಗಳು ಬಂದಿದೆ. ಆ ಮಾಹಿತಿನ ನಿಮ್ಮ ಜೊತೆನೇ ಹಂಚ್ಕೊಳ್ಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಅನಾವಶ್ಯಕವಾಗಿ ಯಾವುದೇ ವಿಡಿಯೋಗಳು ಮಾಡಿರಲಿಲ್ಲ. ಈಗ ಐದು ದಿನದ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ನನಗೆ ಸ್ಪಷ್ಟವಾದಂಥ ಮಾಹಿತಿ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಯಾವುದೇ ಒಂದು ಮಾಹಿತಿ ಹಾಕಿರಲಿಲ್ಲ. ನೋಡ್ಬೋದು ನೀವು ನಮ್ಮ ಚಾನಲಲ್ಲಿ ಯಾವುದೇ ಸ್ಪಷ್ಟವಾಗಿ ಮಾಹಿತಿ ತಿಳ್ಕೋದೇ ನಾನು ವಿಡಿಯೋನ ಮಾಡಲ್ಲ ಅಂತ ಹೇಳಿದ್ದೀನಿ. ಅದಕ್ಕಾಗಿ ನಿಮ್ಮ ಟೈಮ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಯಾವುದೇ ಒಂದು ವ್ಯೂಸ್ಗೋಸ್ಕರ ವಿಡಿಯೋನ ಹಾಕಿಲ್ಲ. ಹಾಗಾಗಿ ಇವತ್ತು ಒಂದು ಸ್ಪಷ್ಟವಾಗಿರುವಂಥ ಮಾಹಿತಿ ಬಂದಿದೆ. ಹತ್ತು, ಹನ್ನೊಂದು, ಹನ್ನೆರಡು, ಕೆಲವೊಬ್ಬರಿಗೆ ಹತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳಿದರು. ಹಾಗಾಗಿ ಹತ್ತನೇ ಕಂತಿನ ಹಣ ಕೂಡ ತೊಗೊಂಡಿದ್ದೀನಿ. ಹತ್ತನೇ ಕಂತಿನ ಹಣ ಆಲ್ಮೋಸ್ಟ್ ತುಂಬ ಜನರಿಗೆ ಬಿಡುಗಡೆ ಆಗಿದೆ. ಏನೋ ಒಂದು ಹತ್ತು ಪರ್ಸೆಂಟ್ ಜನರು ಉಳಿದಿರ್ಬೋದು ಅಂತ ನನ್ನ ಅಭಿಪ್ರಾಯ. ಹನ್ನೊಂದು ಹನ್ನೊಂದು ಮತ್ತು ಹನ್ನೆರಡು ಆ ಹಣ ಕೂಡ ಬಿಡುಗಡೆ ಆಗಿದೆ. ಅಂದರೆ ಒಂದು ಐದು ಪರ್ಸೆಂಟ್ ಜನರಿಗೆ ಮಾತ್ರ ಈ ಹಣ ಬಿಡುಗಡೆ ಆಗಿರುವಂಥದ್ದು. ಒಂದು ಕೆಲವೊಬ್ಬರಿಗೆ ಅಲ್ಲಲ್ಲಿ ಅಮೌಂಟ್ ಜಮಾ ಆಗಿದೆ. ಏನೋ ಒಂದು ಹತ್ತು ಮತ್ತು ಹನ್ನೊಂದು ಹನ್ನೆರಡು ಹತ್ತನೇ ಕಂತು ಆಲ್ಮೋಸ್ಟು ಎಲ್ರಿಗೂ ಜಮಾ ಆಗಿದೆ. ಕೆಲವು ಜನರಿಗೆ ಇನ್ನೂ ಜಮಾ ಆಗಿಲ್ಲ, ಪೆಂಡಿಂಗ್ ಇದೆ. ಮತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ಕೆಲವು ಜನರಿಗೆ ಮಾತ್ರ ಅಮೌಂಟ್ ಜಮಾ ಆಗಿರುವಂಥದ್ದು. ಇಲ್ಲಿ ಹನ್ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಜ ಯಾರಿಗೆ ಜಮಾ ಆಗಿದೆ ಅವರು ಅದೃಷ್ಟವಂತರಂತಲೇ ಹೇಳ್ಬೋದು. ಯಾಕೆ ಉಳಿದಂಥ ಒಂದು ಫಲಾನುಭವಿಗಳಿಗೆ ಹಣ ಬರಲ್ವಾ ಅಂತ ನೀವು ಕೇಳಿದರೆ ಖಂಡಿತ ಬರುತ್ತೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಮಾಹಿತಿ ತಿಳ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿ ಸರ್ಕಾರದಿಂದ ಬರುವಂಥ ಮಾಹಿತಿಗಳು ನಿಮಗೆ ತಟ್ಟಂತ ತಿಳಿಸಿಕೊಡುವಂಥ ಒಂದು ಯೂಟ್ಯೂಬ್ ಚಾನಲ್. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ.
ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹತ್ತನೇ ಕಂತಿನ ಹಣ ಕೂಡ ಎಲ್ರಿಗೂ ಜಮಾ ಆಗಿದೆ ಆಲ್ಮೋಸ್ಟ್. ಈಗ ಇನ್ನೊಂದು ಸ್ವಲ್ಪ ಜನರಿಗೆ ಮಾತ್ರ ಜಮಾ ಆಗೋದು ಬಾಕಿ ಇದೆ, ಅದು ಶೀಘ್ರದಲ್ಲೇ ನಿಮಗೆ ಜಮಾ ಆಗುತ್ತೆ. ಸ್ನೇಹಿತರೆ, ಈಗ ಹತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣದಲ್ಲಿ ಏನು ತೊಂದರೆ ಆಗಿದೆ, ಯಾಕೆ ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿಲ್ಲ ಅಂತ ನೋಡೋದಾದರೆ, ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣದಲ್ಲಿ ಟೆಕ್ನಿಕಲ್ ಇಶ್ಯೂನಿಂದ, ಟೆಕ್ನಿಕಲ್ ಎರರ್ನಿಂದ ಒಂದು ಹಣ ಜಮಾ ಆಗಿಲ್ಲ. ಇದು ಸರ್ಕಾರದಿಂದ ಬಂದಿರುವಂಥ ಮಾಹಿತಿ. ಟೆಕ್ನಿಕಲ್ ಎರರ್ ಆಗಿರೋದ್ರಿಂದ ಇಲ್ಲಿ ಕೆಲವು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ, ಉಳಿದಂಥ ಫಲಾನುಭವಿಗಳಿಗೆ ಇದು ಹಣ ಜಮಾ ಆಗಿಲ್ಲ. ಕೆಲವು ಮಾ ಜನರಿಗೆ ಮಾತ್ರ ಹಣ ಜಮಾ ಆಗಿರುವಂಥದ್ದು, ಕೆಲವೇ ಕೆಲವು ಜನರಿಗೆ. ಅಂದರೆ ನಿಮಗೆ ಒಂದು ಐದು ಪರ್ಸೆಂಟ್ ಜನರಿಗೆ, ಇಡೀ ಕರ್ನಾಟಕದಲ್ಲಿ ಒಂದು ಐದು ಅಥವಾ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ. ಆದರೆ ಎಲ್ರಿಗೂ ಇಲ್ಲಿ ಜಮಾ ಆಗಿರುವಂಥದ್ದಲ್ಲ, ಸ್ವಲ್ಪ ಜನರಿಗೆ ಮಾತ್ರ ಹಣ ಜಮಾ ಆಗಿದೆ. ಹಾಗಾಗಿ ಈ ಹಣ ಬಂದಿರುವಂಥವ್ರಿಗೆ ಅದೃಷ್ಟ ಅಂತ ಹೇಳ್ಬೋದು. ಯಾರಿಗೆ ಹಣ ಜಮಾ ಆಗಿದೆ ಅವರ ಅದೃಷ್ಟವಂತರು. ಈಗ ಜಮಾ ಆಗದೇ ಇದ್ದವ್ರಿಗೂ ಕೂಡ ಟೆಕ್ನಿಕಲ್ ಎರರ್ ಏನು ಬರ್ತಾಯಿತ್ತು ಅದನ್ನು ಸಾಲ್ವ್ ಮಾಡಿದಾರಂತೆ. ಈ ಇವತ್ತು ಅಥವಾ ನಾಳೆ ಇವತ್ತು ಅಥವಾ ನಾಳೆ ಎಲ್ರಿಗೂ ಹಣ ಜಮಾ ಆಗುವಂಥ ಸಾಧ್ಯತೆ ಇದೆ. ಮತ್ತು ಒಂದು ವೇಳೆ ಏನು ಬಂದಿಲ್ಲ ಅಂತಂದರೆ ಟೋಟಲ್ ಆಗಿ ಮುಂದಿನ ತಿಂಗಳು ಆರೂವರೆ ಸಾವಿರ ರೂಪಾಯಿ ಯಾರಿಗೆ ಬಂದಿಲ್ಲ ಮೂರು ಕಂತಿನ ಹಣ ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಾಕುವಂಥ ಕೆಲಸನ ಮಾಡ್ತಾರಂತೆ. ಟೆಕ್ನಿಕಲ್ ಎರರ್ ಸಾಲ್ವ್ ಆದರೆ ಇವತ್ತು ಅಥವಾ ನಾಳೆ ನಿಮಗೆ ಖಾತೆಗೆ ಹಣ ಬರುತ್ತೆ. ಒಂದು ವೇಳೆ ಏನಾದರೂ ಬಂದಿಲ್ಲ ಅಂತಂದರೆ ಎಲ್ಲ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಮುಂದಿನ ತಿಂಗಳಲ್ಲಿ ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಾಕುವಂಥ ಒಂದು ಕೆಲಸವನ್ನು ಮಾಡುತ್ತೆ ಸರ್ಕಾರ. ಅದಕ್ಕಾಗಿ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದಗಳು. Thank you.